ನಮಸ್ಕಾರ ಸ್ನೇಹಿತರೆ, SNC ಚಾನಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಮನೆಗಳಲ್ಲಿ ನಾವು ಸದಾಕಾಲ ಹಣ್ಣು, ತರಕಾರಿ, ಸೊಪ್ಪುಗಳನ್ನು ಬಳಸ್ತಾನೆ ಇರ್ತೀವಿ ಅಲ್ವಾ? ಈ ದಿನ ವಿಶೇಷವಾಗಿ ಕೆಲವು ಸಿಪ್ಪೆಗಳನ್ನು ಬಳಸ್ಕೊಂಡ್ಬಿಟ್ಟು ಕಲೆಯನ್ನು ನಿವಾರಿಸಲಿಕ್ಕೆ, ಎಷ್ಟು ಹಳೆಯ ಕಲೆ ಆದರೂ ಪರವಾಗಿಲ್ಲ ಅಂತ ಕಲೆಗಳನ್ನು ನಿವಾರಿಸಲಿಕ್ಕೆ ಒಂದು ಅದ್ಭುತವಾದ ಪೌಡರನ್ನು ನಾನು ತಯಾರಿಸ್ತಾ ಇದ್ದೇನೆ. ಒಂದು ಲಿಂಬೆಹಣ್ಣಿನ ಸಿಪ್ಪೆ, ಒಂದು ಕಿತ್ತಳೆ ಹಣ್ಣಿನ ಸಿಪ್ಪೆ, ಒಂದು ದಾಳಿಂಬೆ ಹಣ್ಣಿನ ಸಿಪ್ಪೆ, ಇವು ಮೂರನ್ನು ಸಹ ಸಣ್ಣ ಸಣ್ಣ ತುಂಡುಗಳಾಗಿ ಕಟ್ ಮಾಡ್ಕೊಳ್ಬೇಕು. ದೊಡ್ಡ ದೊಡ್ಡ ಸಿಪ್ಪೆಯನ್ನು ಒಣಗಿಸ್ಕೊಂಡ್ರೂ ಪರವಾಗಿಲ್ಲ, ಆದರೆ ಮಿಕ್ಸಿಯಲ್ಲಿ ಸರಿ ಆಗೋದಿಲ್ಲ ಅಂತ ಅದನ್ನು ಕಟ್ ಮಾಡಿ ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡಿದರೆ ಒಳ್ಳೆಯದು. ನಂತರ ಸ್ವಲ್ಪ ಕ್ಯಾರೆಟ್ ತುರಿ ಆಗಲಿ, ಸಣ್ಣ ಸಣ್ಣ ಪೀಸ್ಗಳಾಗಲಿ ಮಾಡಿಕೊಂಡು ಅದ್ರ ಜೊತೆಗೆ ಹಾಕ್ಕೊಳ್ಬೇಕು, ಒಣಗಿಸ್ಲಿಕ್ಕೆ ಇಡಬೇಕು. ಒಂದು ಸೌತೆಕಾಯಿ ಸಿಪ್ಪೆಯನ್ನು ತೊಗೊಂಡ್ಬಿಟ್ಟು ಅದನ್ನು ತುಂಡು ತುಂಡಾಗಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇದ್ರ ಜೊತೆಗೆ ಒಂದು ಮುಷ್ಟಿ ಫುಲ್ಲಾಗಿ ಒಂದು ಮುಷ್ಟಿ ಕರಿಬೇವಿನ ಸೊಪ್ಪನ್ನು ಇಟ್ಕೊಂಡಿದ್ದೀನಿ. ಇದಿಷ್ಟನ್ನು ಒಂದು ಪ್ಲೇಟಲ್ಲಿ ಹಾಕಿಬಿಟ್ಟು ಒಂದು 5-6 ದಿವಸ ಬಿಸಿಲಲ್ಲಿಟ್ಟು ಸರಿಯಾಗಿ ಒಣಗಿಸ್ಬೇಕು. ಅದನ್ನೇ ಕೈಯಿಂದ ಅಮುಕಿದ್ರೆ ತುಂಡಾಗಬೇಕು, ಅಷ್ಟು ಮಟ್ಟಿಗೆ ಬಿಸಿಲಲ್ಲಿಟ್ಟು ಒಣಗಿಸ್ಬೇಕು. ಇದು 6 ವಸ್ತುಗಳಲ್ಲದೆ ಮತ್ತು ಇದರ ಜೊತೆಗೆ ಇನ್ನೂ 3 ವಸ್ತುಗಳು ಇದೆ. ಅದನ್ನು ಈಗಾಗಲೇ ನಾನು ಒಣಗಿಸಿಟ್ಟಿರೋದ್ರಿಂದ ಇದ್ರ ಜೊತೆಗೆ ತೋರಿಸ್ತಾ ಇಲ್ಲ. ಆ ವಸ್ತುಗಳು ಯಾವುದಪ್ಪ ಅಂದರೆ ಬಿಲ್ವಪತ್ರೆ ಎಲೆ 2, ತಂಗಡಿ ಹೂವಿನ ಎಲೆ ಒಂದು 2-3 ಎಲೆಗಳಿರುತ್ತಲ್ಲ ಅದನ್ನು ತೆಗೆದ್ಬಿಟ್ಟು ಒಂದು 10-12 ಎಲೆಗಳು ಬರ್ತವೆ. ಹಾಗೆಯೇ ಒಂದು 4 ಹೂ ಬೆರೆಸಿದ್ರು ಏನೂ ತಪ್ಪಿಲ್ಲ. 5-6 ದಾಸವಾಳದ ಎಲೆಗಳು. ಇವಿಷ್ಟನ್ನು ಒಣಗಿಸಿ ಇಟ್ಕೊಂಡಿದ್ದೇನೆ ನಾನು. ಪುಡಿ ಮಾಡುವಾಗ ಅದನ್ನು ಅದರ ಜೊತೆಗೆ ಬೆರೆಸಿದರೆ ಆಯಿತು. ಮಿಕ್ಸಿಯಲ್ಲಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೊಳ್ಬೇಕು. ಆವಾಗ ತೆಗೆದ್ಬಿಟ್ಟು ಅದನ್ನು ಸಾಣಿಸ್ಕೊಂಡ್ಬಿಟ್ಟು ಮತ್ತೆ ಪುನಃ ಪುನಃ ಹಾಕಿಬಿಟ್ಟು ಅದು ನಯವಾದಂಥ ಪುಡಿಯನ್ನು ಮಾತ್ರ ನಾವು ಇಟ್ಕೊಳ್ಬೇಕು. ಒಂದು ಕುಟ್ಟಾಣಿಯಲ್ಲಿ ಸಹ ಅದನ್ನು ಕುಟ್ಟಿ ಸಾಣಿಸಿ ಇಟ್ಕೊಂಡು ನಯವಾದ ಪುಡಿಯನ್ನು ಮಾಡಿ ಇಟ್ಕೊಳ್ಬೋದು. ಇದರ ಉಪಯೋಗ ಹೇಗೆ ಅಂತೇಳಿ ಹೇಳಿದರೆ, ಅರ್ಧ ಚಮಚ ಪುಡಿಯನ್ನು ತೊಗೊಂಡ್ಬಿಟ್ಟು ಅದಕ್ಕೆ ರೋಸ್ ವಾಟರ್ನಲ್ಲಿ ಅದನ್ನು ಬಳಸ್ಕೊಳ್ಬೇಕು. ಬೆರೆಸ್ಕೊಂಡ್ಬಿಟ್ಟು ಎಲ್ಲಿ ಕಲೆ ಆಗಿದೆಯೋ, ಮೊಡವೆ ಕಲೆ ಅಥವಾ ಇನ್ಯಾವುದಾದ್ರೂ ಥರದ ಕಲೆಗಳಿದ್ದರೆ ಅದರ ಮೇಲೆ ಮಾತ್ರ ಅಪ್ಲೈ ಮಾಡಬೇಕು, ಬೇರೆ ಕಡೆ ಅಪ್ಲೈ ಮಾಡಬಾರ್ದು. ಒಣ ಚರ್ಮ ಇರುವಂಥವರು ತೆಂಗಿನ ಎಣ್ಣೆಯಲ್ಲಿ ಇದನ್ನು ಬೆರೆಸ್ಬಿಟ್ಟು ಹಚ್ಕೋಬಹುದು. ಕಲೆ ಇದ್ದಲ್ಲಿ ಮಾತ್ರ ಇದನ್ನು ಹಚ್ಕೋಬೇಕು. 15 ದಿನ ಹಚ್ಚಿದರೆ ಕಲೆ ಮಾಸಲು ಬಣ್ಣಕ್ಕೆ ಬರುತ್ತೆ. ನಂತರದಲ್ಲಿ ಅದನ್ನು ಕಂಟಿನ್ಯೂ ಮಾಡಿದರೆ ಒಂದು ತಿಂಗಳೊಳಗಡೆ ಕಲೆ ಎಲ್ಲ ಮಾಯ ಆಗಿ ಚರ್ಮ ಮಾಮೂಲಿ ಚರ್ಮದ ಹಾಗೆ ಆಗುತ್ತೆ. ಒಂದು ವೇಳೆ ಉರಿ ನವೆ ಏನಾದರೂ ಬಂತು ಅಂದರೆ ತಕ್ಷಣವೇ ಅದನ್ನು ತಣ್ಣೀರಿನಿಂದ ತೊಳೆದು ಕಡಲೆ ಹಿಟ್ಟನ್ನು ಬಳಸಿಬಿಟ್ಟು ಕಂಪ್ಲೀಟಾಗಿ ಅದನ್ನು ತೊಳ್ಕೊಂಡು ಬಿಡಬೇಕು. ಅದರ ಬಳಕೆಯನ್ನು ಮಾಡಬಾರ್ದು. ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.